ಮೇಲೆ ಮೇಲೆ ಕೊಡಿ. ಬರ್ತಾ ಇಲ್ಲ. ಏ ಮೆಲ್ಲ ಮೆಲ್ಲ ಮೆಲ್ಲ, ತಳ್ಬೇಡಿ ತಳ್ಬೇಡಿ, ದಯವಿಟ್ಟು.
ಆಯ್ತಾಯ್ತು.
ಫ್ರಂಟ್ ಇಟ್ಕೊಳ್ಳಿ.
ಅಲ್ಲಿಂದ ಆನೆ ಕ್ಯಾಂಪ್.
ಆನೆ ಕ್ಯಾಂಪ್ ಸರ್, ಈ ನದಿ ದಾಟಿ ಆನೆ ಕ್ಯಾಂಪ್.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಮೈಸೂರಿನ ಮಹಾರಾಜರು, ಕೊಡಗು ಮತ್ತು ಮೈಸೂರಿನ ಹಾಲಿ ಸಂಸದರಾಗಿರುವ ಯದುವೀರ್ ಒಡೆಯರವರು ನವೆಂಬರ್ 15ನೇ ತಾರೀಕಂದು ದುಬಾರೆ ಕ್ಯಾಂಪ್ಗೆ ಭೇಟಿ ನೀಡಿದರು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಾವುತರಿಗೆ, ಆನೆಗಳಿಗೆ ಹಾಗೂ ಮೈಸೂರಿನ ಅರಮನೆಗೆ ಒಂದು ಅವಿನಾಭಾವ ಸಂಬಂಧ. ದುಬಾರೆ ಕ್ಯಾಂಪಿಂದ ಈ ಸರಿ ಆನೆಗಳು ದಸರಾಕ್ಕೆ ಹೋಗಿದ್ವಿ. ಪ್ರಶಾಂತ, ಸುಗ್ರೀವ, ಗೋಪಿ, ಧನಂಜಯ, ಕಂಜನ್ನು ಇಷ್ಟು ಆನೆಗಳು ಈ ಸರಿ ದಸರಾಕ್ಕೆ ಹೋಗಿದ್ದು. ಆ ಹಿನ್ನೆಲೆಯಲ್ಲಿ ಕ್ಯಾಂಪ್ಗೆ ಭೇಟಿ ನೀಡಿದಂಥ ಒಡೆಯರವರು ಜನಸಾಮಾನ್ಯರಂತೆ ಬೋಟ್ ಮೂಲಕನೇ ಕೂತ್ಕೊಂಡು ಕಾವೇರಿ ನದಿಯನ್ನು ದಾಟಿ ಕ್ಯಾಂಪ್ಗೆ ಬಂದರು. ಇವತ್ತು ಮೈಸೂರು ಮತ್ತು ಕೊಡಗಿನ ಸಂಸದರು ಆದ ಯದುವೀರ್ ಸರ್ ಇದ್ದಾರೆ. ಮತ್ತು ಅವರು ಮಹಾರಾಜರು ಕೂಡ, ಮೈಸೂರು ಅರಮನೆ ಮಹಾರಾಜರು ಯದುವೀರವರು ಇದ್ದಾರೆ. ಆನೆಗಳನ್ನ ನೋಡೋಕ್ಕೆ ಅಂತ ಇವತ್ತು ದುಬಾರೆ ಕ್ಯಾಂಪ್ಗೆ ಭೇಟಿ ನೀಡಿದರು. ಈಗ ಶ್ರೀರಾಮ ಆನೆ ಹತ್ರ ಇದ್ದಾರೆ ಅವರು. ಕ್ಯಾಂಪ್ಗೆ ಬಂದಂಥ ಒಡೆಯರವರು ಮೊದಲು ಪ್ರಶಾಂತನ ಹತ್ರ ಬಂದು ಪ್ರಶಾಂತಂಗೆ ಬೆಲ್ಲನ ತಿನ್ನಿಸಿದ್ರು. ನೋಡಿ, ಅವ್ರು ತಿನ್ನಿಸ್ತಾ ಇದ್ರೆ ಕೊಟ್ಟು ತಗೋತಾ ಇದ್ದಾನೆ. ಆನೆಗಳಿಗೂ ಮತ್ತು ಒಡೆಯರಿಗೂ ಒಂದು ಅವಿನಾಭಾವ ಸಂಬಂಧ. ಚಿಟ್ಟೆಪ್ಪ ಡಾಕ್ಟ್ರು ಕೂಡ ಅವ್ರಿಗೆ ಸಾಥ್ ಕೊಟ್ಟರು. ಅವ್ರಿಗೆ ಅಧಿಕಾರಿಗಳೆಲ್ಲ ಅವ್ರ ಜೊತೆಗಿದ್ದರು. ಅದರ ಆನೆಗಳ ಯೋಗಕ್ಷೇಮನ ವಿಚಾರಿಸಿದ್ರು. ಪ್ರಶಾಂತ ಕೂಡ ಈ ಸರಿ ದಸರಾಕ್ಕೆ ಹೋಗಿದ್ದ.
ಸರ್, ನಾನು ಕುಳ್ಳಲ್ಲ ಸರ್. ಬೆಲ್ಲ
ಪ್ರಶಾಂತ್ಗೆ ಬೆಲ್ಲನ ತಿನ್ನಿಸಿ ತದನಂತರ ಕ್ಯಾಂಪ್ನ ಒಳಗಡೆ ಬಂದ ಯದುವೀರವರು ಅಲ್ಲೇ ಇದ್ದಂಥ ಸುಗ್ರೀವನ್ ಕೂಡ ಬೆಲ್ಲನ ತಿನ್ನಿಸಿದ್ರು. ಪ್ರೀತಿಯಿಂದ ಎಲ್ಲ ಆನೆಗಳನ್ನು ತುಂಬ ಪ್ರೀತಿಯಿಂದ ನಗುಮುಖದಲ್ಲಿ ಮಾತಾಡಿಸಿ ಅದರ ಕಷ್ಟ, ಅದರ ನೋವು ನಲಿವುಗಳೆಲ್ಲವನ್ನೂ ಕೂಡ ಆಲಿಸ್ತಾ ಇದ್ರು.
ಇನ್ಯಾವ ಆನೆ?
ಇಲ್ಲಿ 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 ಸರ್,
ಸರ್ ಸರ್ ಹಂಗೆ ಹೋಗೋಣ ಬೇಡ, ಅಲ್ಲಿ ಹೋಗಿ ಆ ಸಾಧನೆ ಹತ್ರ ಹೋಗೋಣ ಬನ್ನಿ. ತುಂಬಾ ಕೆಂಪಟ್ಟೆಲ್ಲ ಹಾಕೊಂಡು
ಸುಗ್ರೀವನ್ಗೆ ಬೆಲ್ಲನ ತಿನ್ನಿಸಿ ಆದಮೇಲೆ ಅದು ಹಾಗೆ ಮುಂದೆ ಬರಬೇಕಾದ್ರೆ ಕಂಜನ್ ಕೂಡ ಸಿಗ್ತಾ. ಈ ಸರಿ ಪಟ್ಟದಾನೆ ಆಗಿದ್ದ ಕಂಜನ್ನು. ಹಾಗೆ ಕಂಜನ್ ಹತ್ರ ಬಂದಂಥ ಯದುವೀರವರು ಇವನು ನಮ್ಮ ಪಟ್ಟದಾನೆ ಆಗಿದ್ದ ಕಂಜನ್ ಅಂತ ನೋಡಿದ ತಕ್ಷಣವೇ ಹೇಳಿದ್ರು. ಅವ್ರಿಗೆ ಆನೆಗಳ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ ನೋಡಿ. ಪ್ರೀತಿಯಿಂದ ಕಂಜನು ಕೂಡ ಬೆಲ್ಲನ ತಿನ್ನಿಸಿ
ಇದು ಪಟ್ಟದಾನೆ ಆಗುತ್ತಲ್ಲ ಸರ್.
ಕಂಚನ್ನು ಸೊಂಡ್ಲನ್ನ ಎತ್ತಿ ಅವ್ರ ಕಡೆ ಈ ಥರ ತೋರಿಸ್ಬೇಕಾದ್ರೆ ಅವರ ಜುಬ್ಬಕ್ಕೂ ಕೂಡ ಅವನ ಸೊಂಡಲ್ಲಿ ಮಣ್ಣಾಗಿತ್ತು, ಹಾಗಾಗಿ ಅವ್ರ ಜುಬ್ಬ ಕೂಡ ಸ್ವಲ್ಪ ಮಣ್ಣಾಗಿ ಅಲ್ಲಿ ತೊಳ್ಕೊಂಡ್ರು. ತದನಂತರ ಅವರು ಶ್ರೀರಾಮ ಆನೆ ಕಡೆ ಬಂದರು. ಅವರ ಮಾವತರು ಕವಡಿಗಳಿಬ್ಬರು ಕೂಡ ಅಲ್ಲಿದ್ದಾರೆ. ಅದಕ್ಕೂ ಕೂಡ ಪ್ರೀತಿಯಿಂದ ಅವರು ಮಾಮೂಲಿಯಂತೆ ಬಂದು ನಿಂತ್ಕೊಂಡು ಅದರ ಆರೋಗ್ಯನ ವಿಚಾರಿಸಿ ಅವನಿಗೂ ಕೂಡ ಬೆಲ್ಲನ ತಿನ್ನಿಸಿದ್ರು. ಅವನು ಪ್ರೀತಿಯಿಂದ ಅದನ್ನು ತಗೊಂಡು ಸ್ವೀಕಾರ ಮಾಡ್ದ. ಜೊತೆಗೆ ಚಿಟ್ಟೆಪ್ಪ ಡಾಕ್ಟ್ರು ಕೂಡ ಅದನ್ನ ಇವ್ರಿಗೆ ಯದುವೀರವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಅದರ ಆನೆಯ ಮುಂದೆನೇ ನಿಂತ್ಕೊಂಡು ಅದರ ಜೊತೆನೇ ಇದ್ದರು.
ಬೆಲ್ಲ ಕೊಟ್ಟಿದೆ.
ಎಲ್ಲ ಆನೆಗಳಿಗೆ ಬೆಲ್ಲನ ತಿನ್ನಿಸಿ ಆದಮೇಲೆ ಮಾವುತರುಗಳ ಹತ್ರ ಬಂದರು. ಮಾವುತರುಗಳನ್ನ ಅಹವಾಲುಗಳನ್ನ ಸ್ವೀಕರಿಸಿದ್ರು, ಅವ್ರ ಜೊತೆ ಫೋಟೋ ಕೂಡ ಕ್ಲಿಕ್ಕಿಸ್ಕೊಂಡ್ರು. ಕಥಾಹಂದರ ಕೂಡ ಒಂದ್ಸರಿ ಅವರ ಇಡೀ ಮನೆಗಳನ್ನ ತೋರಿಸಿತ್ತು, ಅವರ ಸಮಸ್ಯೆಗಳನ್ನ ಆಲಿಸಿತ್ತು. ಅದ್ರ ವಿಡಿಯೋ ಕೂಡ ನಾನು ನಿಮ್ಮ ಮುಂದೆ ತೋರಿಸಿದ್ದೆ. ಈಗ ಆನೆಗಳಿಗೂ ಮಾವುತರಿಗೂ ಮತ್ತು ನಮ್ಮ ಯದುವೀರವ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ, ಭಾವನಾತ್ಮಕವಾದ ಸಂಬಂಧ ಇದೆ. ಮತ್ತು ರಾಜಕೀಯವಾಗಿ ಅವರು ಇವಾಗ ಸಂಸದರಾಗಿದ್ದಾರೆ. ಈಗ ಅವರಿಗೆ ಅವಕಾಶಗಳಿದೆ. ಹಾಗಾಗಿ ಇಲ್ಲಿನ ಸಮಸ್ಯೆಗಳನ್ನ ಅವರು ಬಹಳ ಚೆನ್ನಾಗಿ ಅರ್ಥಗೊಂಡು ನಿಭಾಯಿಸ್ಬೋದು ಅಂತ ಇಲ್ಲಿನ ಸಮಸ್ಯೆಗಳನ್ನ ಅವರು ಬಹಳ ಚೆನ್ನಾಗಿ ಅರ್ಥಗೊಂಡು ನಿಭಾಯಿಸ್ಬೋದು.
ನೇರವಾಗಿ ಇದು
ಸರಿ, ಅಹವಾಲನ್ನು ಕೂಡ ಅವರು ಸ್ವೀಕಾರ ಮಾಡಿದ್ದಾರೆ.
ಹೇಳಿದ್ದಾರೆ, ಯಾವುದೇ ರೀತಿಯ ನಿಮ್ಮ ಏನಿದೆ ಜಂಗಲ್ ಲಾಜಸ್ ಕ್ಯಾಂಪ್ ಇದೆ, ಅಲ್ಲಿ ಎಲ್ಲ ರೀತಿಯ ಸವಲತ್ತನ್ನು ಬಂದಿದೆ. ಅದೇ ಕಾರಣಕ್ಕಾಗಿ ನಿಮಗೂ ಸಹ ಅದೇ ರೀತಿಯ ಒಂದು ಸವಲತ್ತು ಕೊಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ನಿಮ್ಮದು ಭಾಳ ಒಂದು ಏನು ಅರಣ್ಯ ಸಂರಕ್ಷಣೆ ಮತ್ತು ಏನು ವನ್ಯಜೀವಿಯ ಸಂರಕ್ಷಣೆಯಲ್ಲಿ ಬಹಳ ಮುಖ್ಯ ಪಾತ್ರ ನಿಮ್ಮದು. ನಮ್ಮ ಪ್ರಕೃತಿಯ ಸಂರಕ್ಷಣೆ ಇಡೀ ಭಾರತಕ್ಕೆ ಲಾಭ ಆಗುವಂಥದ್ದು. ಆ ಕೆಲಸ ಮಾಡ್ತಾ ಇರುವಂಥದ್ದು ನೀವೆಲ್ಲರೂ. ಅದಕ್ಕಾಗಿ ನಿಮಗೆ ಇಂಥ ಒಂದು ಸಣ್ಣ ಕೆಲಸ ನಮ್ಮಿಂದ ಆದರೆ ನಮ್ಮ ಅನುಕೂಲ ಆಗುವಂಥದ್ದು ನಮ್ಮ ಕರ್ತವ್ಯ, ಅದು ನಾವು ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಕಡೆಯಿಂದನೂ ಕೂಡ ಯಾವುದೇ ರೀತಿಯ ಒಂದು ಕೆಲಸ ಏನೇನು ಬೇಕಾಗಿದೆ ನಾವು ಸಹ ಅದಕ್ಕೆ ಆದಷ್ಟು ವೇಗವಾಗಿ ನಿಮಗೆ ಪರಿಹಾರ ತರುವಂಥದ್ದು ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಹೇಳಿದಿರಿ, ರೋಡ್ ಕಡೆ ಇಲ್ಲಿ ನಿಮಗೆ ಏನಾದರೂ ತುರ್ತಾಗಿ ನಿಮಗೆ ಏನಾದರೂ ಕೆಲಸ ಇದ್ದರೆ ಈ ರೋಡ್ ಅವಶ್ಯಕತೆ ಇದೆ, ಅದರ ಜೊತೆಗೆ ಸೇತುವೆಯನ್ನು ಕೂಡ ಅದರದ್ದು ಅವಶ್ಯಕತೆ ಇದೆ. ಸೊ ಎಲ್ಲ ಕೆಲಸವನ್ನು ಮಾಡೋಣ. ನಂತರ ಒಂದು 5-6 ಮನೆಯ ಒಂದು ಅವಶ್ಯಕತೆ ಇದೆ ಅಂತ ಹೇಳಿದ್ದೀರಾ. ಆವಾಸ್ ಯೋಜನೆಯಲ್ಲಿ ಅದಕ್ಕೆ ಒಂದು ವಿಶೇಷವಾಗಿ ನಮ್ಮ ಏನು SC ಸಮುದಾಯ.
ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವರು ಸ್ಪಂದಿಸ್ತಾರೆ ಈ ಮಾವುತರುಗಳ ಸಮಸ್ಯೆಗಳಿಗೆ, ಅವರಿಗೆ ಮೂಲಭೂತ ಸೌಕರ್ಯಗಳು ಯಾವ ರೀತಿ ದೊರಕುತ್ತವೆ ನೋಡೋಣ.